ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಕಂತು ಇಂದು ಈ ಏಳು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದು ಟ್ರಯಲ್ ಕೂಡ ನಡೀತಾ ಇದೆ. ಹೌದು, ಈ ಹಿಂದೆ ಇಪ್ಪತ್ತೆರಡನೇ ಕಂತಿನಲ್ಲಿ ತಾಂತ್ರಿಕ ದೋಷ ಆಗಿತ್ತಲ್ವಾ, ಅದು ಇಲ್ಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಅತಿ ಸ್ಲೋ ಆಗಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ನೂ ಸ್ಲೋ ಆಗಿ ಜಮಾ ಆಗತ್ತೆ ಅಂತ ಅಂದ್ಕೊಂಡಿದ್ರೆ ಹಾಗೇನಿಲ್ಲ, ಸ್ಪೀಡಾಗಿ ಜಮಾ ಆಗತ್ತೆ. ತಾಂತ್ರಿಕ ದೋಷದ ಒಂದು ಸಲುವಾಗಿ ನಿಮ್ಮ ಖಾತೆಗಳಿಗೆ ಸ್ಲೋ ಆಗಿ ಜಮಾ ಮಾಡ್ತಕ್ಕಂಥದ್ದು. ಸ್ಲೋ ಆಗಿ ಆದರೂ ಜಮಾ ಆಗಲಿ, ಆದರೆ ಕಂಟಿನ್ಯೂ ಆಗಿ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿರ್ತಾವೋ ಆ ಎಲ್ಲ ಕಂತುಗಳನ್ನು ಸರ್ಕಾರ ಜಮಾ ಮಾಡಬೇಕಂತ ಮನವಿ ನಮ್ಮದು. ಯಾಕಂದರೆ ಒಂದು ಕಂತನ್ನು ಹಾಕ್ತಾರೆ, ತದನಂತರ ಈಗ ಮತ್ತೊಂದು ಕಂತನ್ನು ಪೆಂಡಿಂಗ್ ಉಳಿಸ್ಬಿಡ್ತಾರೆ. ಆ ರೀತಿ ಮಾಡೋದು ಬೇಡ. ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೋ ಅವೆಲ್ಲವೂ ಕೂಡ ಸನ್ ಒಂದೊಂದಾಗಿ ಸತತವಾಗಿ ಸ್ಲೋವಾಗಿಯೇ ಜಮಾ ಆಗಲಿ, ಆದರೆ ಜಮಾ ಆಗಲಿ ಅಂತ ನಮ್ಮ ಮನವಿ. ಇನ್ನು ಇದಾದ ಮೇಲೆ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಏನೇನಿದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಇರತಕ್ಕಂತಹ ಪ್ರೊಸೆಸರ್ ಆದರೂ ಏನು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ತಿಳಿದುಕೊಳ್ಳ ಈ ಒಂದು ವಿಷಯದಲ್ಲಿ ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿದ್ದೇ ಆದರೆ ಮುಂದಿನ ಕಂತುಗಳು ಬರುತ್ತೆ, ಇಲ್ಲಪ್ಪ ಅಂದರೆ ದುಡ್ಡು ಜಮಾ ಆಗೋದಿಲ್ಲ. ಯಾಕಂದರೆ ಅನೇಕ ಕುಟುಂಬಸ್ಥರು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡನ್ನು ಪಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ಅದಕ್ಕೆ ಕಾರಣಗಳಿದ್ದಾವೆ. ಮುಖ್ಯವಾದ ಕಾರಣಗಳು ಹೇಳ್ತೀನಿ ಕೇಳಿ. ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿರಬೇಕು. ಮೊದಲನೇದಾಗಿ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿದ್ದರೆ ಮಾತ್ರ ದುಡ್ಡು ಬರುತ್ತೆ. ಅನೇಕ ಕುಟುಂಬಸ್ಥರು ಹಳ್ಳಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳು ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ಡೆಬಿಟ್ ಕ್ರೆಡಿಟ್ ಮಾಡಿರೋದಿಲ್ಲ. ನಿಮಗೆ ಸ್ವಲ್ಪ ಕ್ಲೂ ಕೊಡ್ತೀನಿ ಅಷ್ಟೇ, ನಾನು ಇದ್ರ ಬಗ್ಗೆ ರಿಪೀಟ್ ಮಾಡೋದಿಲ್ಲ, ಯಾಕಂದರೆ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ನಾನು. ಹಾಗಾಗಿ ನಿಮ್ಮ ಅಕೌಂಟ್ ಒಟ್ಟಾರೆಯಾಗಿ ಚಾಲ್ತಿಯಲ್ಲಿದ್ದರೆ ಮಾತ್ರ ದುಡ್ಡು ಬರುತ್ತೆ. ಎಲಿಜಿಬಲ್ ಇದ್ದರೂ ಸಹಿತ ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ದುಡ್ಡು ಬರೋದಿಲ್ಲ. ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ ಇದ್ದರೆ ಅದಕ್ಕೂ ಕೂಡ ದುಡ್ಡು ಬರೋದಿಲ್ಲ. ಒಂದು ರೇಷನ್ ಕಾರ್ಡ್ಗೆ ಮಾತ್ರ ದುಡ್ಡು ಬರುತ್ತೆ, ಉಳಿದ ರೇಷನ್ ಕಾರ್ಡ್ಗಳಿಗೆ ದುಡ್ಡು ಬರೋದಿಲ್ಲ. ಇನ್ನು ಅನೇಕ ಕುಟುಂಬಸ್ಥರು ವಲಸೆ ಹೋಗಿಬಿಟ್ಟಿರ್ತೀರಿ, ಒಂದು ದೇಶದಿಂದ ಮತ್ತೊಂದು ಪ್ರದೇಶಕ್ಕೆ. ನೀವು ಬೇರೆ ರಾಜ್ಯಕ್ಕಾಗಿರಲಿ ಅಥವಾ ಒಂದೇ ರಾಜ್ಯದಲ್ಲಿ ಮತ್ತೊಂದು ಪ್ರದೇಶಕ್ಕಾಗಿರಲಿ ವಲಸೆ ಹೋಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತೀರಿ. ಇನ್ನು ಇಲ್ಲಿಂದ ಅಲ್ಲಿ ಹೋಗಿ ರೇಷನ್ ತಗ ತೆಗೆದುಕೊಳ್ಳೋದೇನಿದೆ ಬಿಡಪ್ಪ ಅಂತ ಹೇಳ್ಬಿಟ್ಟು ಬಿಟ್ಟಿರ್ತೀರಿ. ಆದರೆ ಸರ್ಕಾರ ಏನು ಮಾಡುತ್ತೆ, ನಿಮಗೆ ಯೂಸೇ ಇಲ್ಲ, ನಿಮಗೆ ಅವಶ್ಯಕತೆ ಇಲ್ಲ, ರೇಷನ್ ಕಾರ್ಡ್ ಇದ್ರೂ ಸಹಿತ ನೀವು ತೆಗೆದುಕೊಳ್ತಾ ಇಲ್ಲ ಅಂದ ಬಳಿಕ ನಿಮಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಿಬಿಡುತ್ತೆ. ಓಕೆನಾ? ಸೊ ಈ ರೀತಿ ಯಾರಾದರೂ ಆಗಿದ್ದೆ ಆದರೆ ಸುಮ್ಮ ಸುಮ್ಮನೆ ರೇಷನ್ ಕಾರ್ಡ್ ಕಳೆದುಕೊಳ್ಬೇಡಿ. ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ನೀವು ಗೃಹಲಕ್ಷ್ಮಿ ದುಡ್ಡು ಅಷ್ಟೇ ಅಲ್ಲ, ಅಕ್ಕಿಯನ್ನು ಕೂಡ ಪಡ್ಕೊಳ್ಬೇಕು. ನ್ಯಾಯಬೆಲೆ ಅಂಗಡಿಗೆ ಹೋಗಿ ಭೇಟಿ ಕೊಟ್ಟು ಏನಿದೆ ರೇಷನ್ನು ಅದನ್ನು ತೆಗೆದುಕೊಳ್ಳಬೇಕು. ಇನ್ನು ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಂಡಿರ್ತಾರೆ.
ಜಿ ಎಸ್ ಟಿ ಪೇಯರ್ ಅಂತಲೂ ಕೂಡ ಬಹಳಷ್ಟು ಜನರದ್ದು ಮತ್ತೆ ಮತ್ತೆ ಬರ್ತಾ ಇದೆ. ಅಂಥವ್ರದ್ದು ಕೂಡ ಈಗ ರೇಷನ್ ಕಾರ್ಡನ್ನು ಆಹಾರ ಇಲಾಖೆ ರದ್ದು ಮಾಡ್ತಾ ಇದೆ, ಅಲ್ಲಿ ಕೂಡ ಗಮನ ಹರಿಸ್ತಾ ಇದೆ. ಇನ್ನು ಫೋರ್ ವೀಲರ್ ವಾಹನ ಅಂತೂ ನಿಮಗೆ ಗೊತ್ತಿದೆ, ಅದರಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಕನ್ವರ್ಟ್ ಆಗುತ್ತೆ, ಎ ಪಿ ಎಲ್ ಇದ್ದರೆ ರದ್ದಾಗುತ್ತೆ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲ ಅಂದರೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಕಾಳಸಂತೆಗಳಲ್ಲಿ ನೀವು ಅಕ್ಕಿಯನ್ನು ಮಾರಾಟ ಮಾಡೋದು. ಹೌದು, ಬಹಳಷ್ಟು ಅನೇಕ ಜನರು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ, ರೇಷನ್ ಅಕ್ಕಿ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಅದು ಹೆಚ್ಚಿನ ಪ್ರದೇಶಗಳಲ್ಲಿ ಅಂದರೆ ಯಾವ ಪ್ರದೇಶದಲ್ಲಿ ಹೆಚ್ಚಾಗಿ ಮಾರಾಟವಾಗ್ತಿರತ್ತೆ ಆ ಪ್ರದೇಶದಲ್ಲಿ ಗಮನ ಹರಿಸುತ್ತೆ ರ ಒಂದು ಆಹಾರ ಇಲಾಖೆ. ಎಲ್ಲಿ ಹೆಚ್ಚಿನ ಪ್ರ ಒಂದು ರೇಷನ್ ರೇಷನ್ ಅಕ್ಕಿ ಮಾರಾಟ ಆಗ್ತಿರತ್ತೆ, ಯಾರು ಮಾರಾಟ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಗಮನ ಹರಿಸಿದ ತಕ್ಷಣ ಅಲ್ಲಿರ್ತಕ್ಕಂತಹ ಒಂದು ರೇಷನ್ ಕಾರ್ಡ್ಗಳ ಮೇಲೆ ಆ್ಯಕ್ಷನ್ ತೆಗೆದುಕೊಂಡು ಅವುಗಳನ್ನು ಕೂಡ ರದ್ದು ಮಾಡಲಾಗ್ತದೆ. ಓಕೆನಾ? ಬರೀ ನೀವು ಅಷ್ಟೇ ಅಲ್ಲ, ನ್ಯಾಯಬೆಲೆ ಅಂಗಡಿಯವರು ಕೂಡ ಮಾರಾಟ ಮಾಡಿದ್ರು ಸಹಿತ ಅವರ ಒಂದು ಉದ್ಯೋಗಗಳನ್ನು ಕೂಡ ಕಸಿದುಕೊಳ್ಳಲಾಗುವುದು, ಅವರ ಮೇಲೆ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಇನ್ನು ಸ್ನೇಹಿತರೆ, ಯಾವ್ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಎಲ್ಲಿ ಟ್ರಯಲ್ ನಡೀತಾ ಇದೆ, ಇದರ ಬಗ್ಗೆ ಒಂದು ಸ್ವಲ್ಪ ನಾವು ಮಾಹಿತಿ ತಿಳ್ಕೊಳ್ಳೋದಾದರೆ, ಈಗ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ, ವಿಜಯನಗರ, ಧಾರವಾಡ, ಯಾದಗಿರಿಗೆ, ಬೆಳಗಾವಿಗೆ, ಮತ್ತು ಚಿಕ್ಕಮಗಳೂರಿಗೆ, ಶಿವಮೊಗ್ಗಕ್ಕೆ ಈಗ ದುಡ್ಡು ಬರುವಂಥದ್ದು. ಅಲ್ಲಿ ಟ್ರಯಲ್ ನಡೆಯುತ್ತೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಆದರೆ ಡಿಲೇ ಆಗೋದು ಖಂಡಿತ. ತಾಂತ್ರಿಕ ದೋಷ ಆಗಬಾರ್ದಂತೆ ನಾವು ಕೇಳ್ಕೊಳ್ಳೋದು. ಹಾಗಾಗಿ ಸರ್ಕಾರ ಕೂಡ ಅದೇ ಹೇಳ್ತಾ ಇದೆ, ನಾವು ಸ್ಲೋ ಆಗಿನೇ ಜಮಾ ಮಾಡ್ತಾ ಇದ್ವಿ, ತಾಂತ್ರಿಕ ದೋಷ ಆಗಬಾರ್ದಂತಲೇ ಹೇಳ್ಬಿಟ್ಟು ನಾವು ಸ್ಲೋ ಆಗಿ ದುಡ್ಡು ಜಮಾ ಮಾಡ್ತಾ ಇದ್ವಿ. ಹಾಗಾಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ದಿನಗಳಾಗ್ಬೋದು, ಆದರೆ ನಾವು ಒಟ್ಟಾರೆಯಾಗಿ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಅಂದರೆ ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ, ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ, ಇಪ್ಪತ್ತೈದನೇ ಕಂತಿನ ಹಣ ಅಂದರೆ ಅಕ್ಟೋಬರ್ ತಿಂಗಳದು, ನವೆಂಬರ್ನಲ್ಲಿ ಈ ಕಂತುಗಳು ಬರಲಿದೆ. ಸೊ ಹಾಗಾಗಿ ನಾವು ಹಿಂದಿನ ಕಂತುಗಳನ್ನು ಅಂದರೆ ಆಗಸ್ಟ್ ತಿಂಗಳದ ಹಣ ಹಾಕೋದು ಬಿಟ್ಟು ಡೈರೆಕ್ಟಾಗಿ ಅಕ್ಟೋಬರ್ ತಿಂಗಳದ್ದು ಹಾಕೋದಿಲ್ಲ, ನಾವು ಆಗಸ್ಟ್ದು ಕ್ಲಿಯರ್ ಮಾಡಿ, ಅದೇ ರೀತಿಯಾಗಿ ಸೆಪ್ಟೆಂಬರ್ದು ಕ್ಲಿಯರ್ ಮಾಡಿ, ತದನಂತರ ಅಕ್ಟೋಬರ್ ತಿಂಗಳದ್ದು ಜಮಾ ಮಾಡ್ತೀವಿ. ಹಾಗಾಗಿ ಯಾವ ಕಂತುಗಳು ಕೂಡ ನಿಮಗೆ ಮಿಸ್ ಆಗೋದಿಲ್ಲ, ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ಮೇಲಿಂದ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ, ಟ್ರಯಲ್ ಕೂಡ ನಡೀತಾ ಇದೆ, ಸಹಕರಿಸೋಣ. ಸೊ ಒಟ್ಟಾರೆಯಾಗಿ ಸರ್ಕಾರ ದುಡ್ಡನ್ನು ಆದಷ್ಟು ಬೇಗ ಎಲ್ಲರ ಖಾತೆಗಳಿಗೆ ಜಮಾ ಮಾಡಲಿ ಅಂತ ನಮ್ಮ ಮನವಿ ಇರುತ್ತೆ. ಈ ವಿಷಯವು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.